ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome to my YouTube channel. ನಾನು ಸುಜಾತ. ಬನ್ನಿ, ಇದು ಬುಧವಾರ ವ್ಲಾಗ್ಸು.
ನೈಟಿ ಸ್ವಲ್ಪ ಕೆಳಗಡೆ ಉದ್ದ ಆಗುತ್ತೆ.
ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಿದ್ದೀನಿ. ಹಾಕಾದ್ಮೇಲೆ ನಾನು ಮಳೆ ಬರ್ತೈತೆ ಅಂತಂದು ಚೇರ್ ಒಳಗಡೆ ತಂದಿಟ್ಟಿದ್ದೆ. ಅದ್ರ ಮೇಲೆ ಬಟ್ಟೆ ಒಣಗಿದ್ದು ತೆಗೆದಿಟ್ಟಿದ್ದೆ. ಅದು ಹೊರಗೆ ಇಕ್ಕೋಣ ಅಂತ ಅನ್ನೋಷ್ಟರಲ್ಲಿ ಚೇರು ಎಳ್ಕೊಂಡೋಯ್ತು ರಂಗೋಲಿ. ಹಾಗಾಗಿ ಎಲ್ಲ ಅಳಿಸೋದು ಬಂದಿತ್ತು. ಮತ್ತು ಬೆಳಗ್ಗೆ ಬುಧವಾರ ಬ್ರೇಕ್ಫಾಸ್ಟು ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ಕೊಂಡಿದ್ದೆ. ಕೇಸರಿ ಬಾತು ಚೆನ್ನಾಗಿ ಬಂದಿತ್ತು, ಉಪ್ಪಿಟ್ಟು ಚೆನ್ನಾಗೆಲ್ಲ ತರಕಾರಿ ಮಿಕ್ಸ್ ಮಾಡಿ ಉಪ್ಪಿಟ್ಟು ಮಾಡಿದ್ದೆ. ಇಷ್ಟ ಆಗುತ್ತೆ ನಮ್ಮ ಮನೆಯವರಿಗೂ. ಹಾಗಾಗಿ ತುಂಬ ದಿನ ರೇರ್ ಆಯಿತು ಉಪ್ಪಿಟ್ಟು ಮಾಡಲ್ದು. ಅದಕ್ಕೆ ಉಪ್ಪಿಟ್ಟು ಮಾಡಿದ್ರೆ ಆಯಿತು, ಕೇಸರಿ ಬಾತು ಉಪ್ಪಿಟ್ಟು ಆದರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಅಂತ ನಾನು ಮಾಡಿದೆ. ನಾನು ನನ್ನ ಮನೆಯವ್ರು ತಿಂದ್ವಿ. ಮಕ್ಕಳು ಉಪ್ಪಿಟ್ಟೇ ತಿನ್ನಲ್ಲ ಅಂತಾರೆ. ಹಾಗಾಗಿ ಅವರು ನನ್ನ ಮಗ ಸ್ವಲ್ಪ ತಿಂದನು, ಶ್ರದ್ಧಾ ಮಗಳು ತಿನ್ನಲಿಲ್ಲ. ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಇತ್ತು. ಅಂದರೆ ಈರುಳ್ಳಿನೇ ತಿನ್ನಲ್ಲ ಅವಳು. ಹಾಗಾಗಿ ಏನು ಮಾಡೋದು ಅಂತಂದು ಬರೀ ಹಾಲು ಬಿಸ್ಕಿಟ್ ಕೊಟ್ಟಳು.
ಇಲ್ಲಿ ಉಪ್ಪಿಟ್ಟು ಮಾಡಿದ್ದಾಯಿತು.
ಅದಾದಮೇಲೆ ಈ ಕಡೆ ಉಪ್ಪಿಟ್ಟೆಲ್ಲ ಮಾಡ್ಕೊಂಡು ಒಗ್ಗರಣೆ ಮಾಡಿಕೊಂಡು ಒಂದು ಕಡೆ ತುಪ್ಪದ್ರಲ್ಲಿ ರವೆ ಹುರ್ಕೋತಾ ಇದ್ದೆ, ಚಿರೋಟಿ ರವೆ.
ಇವಾಗ ಈ ಕಡೆ ಕೇಸರಿ ಬಾತು ರವೆ ಹುರ್ಕೋತಾ ಇದ್ದೀನಿ. ಇಲ್ಲಿ ಗೋಡಂಬಿ ಸ್ವಲ್ಪ ಏಲಕ್ಕಿ ಲವಂಗ ಎಲ್ಲ ಹುರ್ಕೊಂಡು ಇಟ್ಕೊಂಡಿದ್ದೀನಿ.
ಫಸ್ಟಿಗೆ ಗೋಡಂಬಿ ಹಾಕಿ ಹುರ್ಕೊಂಡು ತೆಗೆದಿಕ್ಕೊಂಡೆ ಬಟ್ಲಲ್ಲಿ.
ಒಣ ದ್ರಾಕ್ಷಿ ಬೇಡ ಅಂತ ಹಾಕ್ಕೊಂಡಿಲ್ಲ. ಇಲ್ಲಿ ತುಪ್ಪದಲ್ಲಿ ರವೆ ಹುರ್ಕೋತಾ ಇದ್ದೀನಿ.
ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡಾದಮೇಲೆ ತೆಗೆದಿಟ್ಕೊಂಡು ಸ್ವಲ್ಪ ಒಂದು ಬಟ್ಲು ರವೆ ಇದ್ದಲ್ಲಿ ಒಂದು 2 ಬಟ್ಲು ನೀರು ಕುದಿಯೋಕೆ ಇಕ್ಕೊಂಡು, ಆಮೇಲೆ ಹುರಿದಿರೋ ರವೆ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಘಮ, ಚೆನ್ನಾಗಿ ಕೆಂಪು ಥರ ಹುರ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡಾದ್ಮೇಲೆ ತೆಗ್ದು ಸಪ್ರೇಟ್ ತಟ್ಟೆಯಲ್ಲಿ ಇಟ್ಕೊಂಡು ಸಪ್ರೇಟ್ ತೆಕ್ಕೊಂಡೆ ನಾನು. ತೆಕ್ಕೊಂಡೆ ತಟ್ಟೆದಲ್ಲಿ ಅದಕ್ಕೆ ಬೇಕಾಗಿದ್ದು ತುಪ್ಪದ್ರಲ್ಲಿ ಹುರ್ಕೊಂಡೆ. ಹುರ್ಕೊಂಡಾದ್ಮೇಲೆ ಒಂದೂವರೆ ಬಟ್ಲು ರವೆ, ಒಂದು ಬಟ್ಲು ರವೆ ತೊಗೊಂಡಿದ್ದೆ, 2 ಬಟ್ಲು ನೀರು ಹಾಕ್ಕೊಂಡು ಕುದಿಯೋಕೆ ಇಕ್ಕೊಂಡೆ. ಅದಕ್ಕೆ ಸ್ವಲ್ಪ ಕೇಸರಿ ಬಾತು, ಏಲಕ್ಕಿ ಸಪ್ರೇಟು ಒಂದು ಜಜ್ಜಿಕ್ಕೊಂಡೆ. ಆದಮೇಲೆ ನೀರು ಕುದಿಯೋಕ್ಕಿಟ್ಟೆ. ಚೆನ್ನಾಗಿ ನೀರು ಕುದಿಯೋಕೆ ಬಿಟ್ಟು ಇದು ಸಕ್ಕರೆ ಒಂದು ಬಟ್ಲು ತೊಗೊಂಡೆ. ಚೆನ್ನಾಗಿ ಕುದಿಯೋ ನೀರಲ್ಲಿ ನೋಡಿ ನೀರು ಇಷ್ಟು ಇಟ್ಕೊಂಡಿದ್ದೆ ನಾನು. ಒಂದು ಬಟ್ಲು ಸಕ್ಕರೆ ತೊಗೊಂಡು ಕೇಸರಿ ಬಾತ್ ಕಲರು ಇಟ್ಕೊಂಡಿದ್ದೆ ನಾನು. ಫ್ರೂಟ್ಸು ಆ್ಯಡ್ ಮಾಡ್ತಿದ್ದೆ. ನೀರು ಚೆನ್ನಾಗಿ ಕುದೀಬೇಕು, ಮತ್ತು ಎಷ್ಟು ಕುದ್ದಷ್ಟು ಅಷ್ಟು ನೀರು ಕೇಸರಿ ಭಾತನು ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಚೆನ್ನಾಗಿ ಕುದಿಸ್ಕೊಂಡು ರವೆ ಗಂಟಿಲ್ದಂಗೆ ತಿರ್ಸ್ಕೋತಾನೆ ಇದ್ದೆ, ಸ್ಪೂನ್ ಕೈ ಆಡಿಸ್ತಾನೆ ಇದ್ದೆ. ಹಾಗೆ ಒಂದು ಕಪ್ಪು ಸಕ್ಕರೆ ಹಾಕ್ಕೊಂಡೆ ನಾನು. ಒಂದು ಕಪ್ಪು ಅಥವಾ ಇನ್ನೂ ಜಾಸ್ತಿ ಸಕ್ಕರೆ ಬೇಕಂದರೂ ಹಾಕ್ಕೋಬೋದು. ನಾನು ಒಂದು ಕಪ್ಪಿಗೆ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂಚೂರು ಫುಡ್ ಕಲರು ಆರೆಂಜ್ ಕಲರ್ ಹಾಕ್ಕೊಂಡೆ. ಒಂದು ಡ್ರಾಫು ನೀರು ಕಲಿಸ್ಕೊಂಡು ನೋಡಿರಿ, ಆ ಥರ ಗಂಟು ಗಂಟಾಗುತ್ತೆ. ಆವಾಗ ಕೈ ಆಡಿಸ್ತಾ ಇದ್ದಾಗೆ ಹೋಗ್ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಬಂದಿತ್ತು ಕೇಸರಿ ಬಾತು. ನೋಡಿ, ಚೆನ್ನಾಗಿ ಕೈ ಆಡಿಸ್ಮೇಲೆ ನಾನು ಹುರ್ಕೊಂಡಿರೋ ಗೋಡಂಬಿ, ಏಲಕ್ಕಿ, ಲವಂಗ ಹಾಕ್ಕೊಂಡೆ. ಮೇಲೆ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಪ್ಲೇಟ್ ಅಥವಾ ಇಲ್ಲಾಂದರೆ ಓಪನ್ ಆಗಿ ಬಿಡ್ಬೋದು. ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತುಪ್ಪ ಮೇಲೆ ಸ್ವಲ್ಪ ಹಾಕ್ಕೊಂಡು ಕಲಿಸ್ಬಿಟ್ಟೆ ನಾನು. ತುಂಬಾ ಟೇಸ್ಟು. ಫ್ರೂಟ್ಸು ಆರೆಂಜ್ ಆಗಲಿ, ಪೈನಾಪಲ್ ಆಗಲಿ, ಮೊಸಂಬಿದಾಗಲಿ, ಆಪಲ್ ಆಗಲಿ, ಮತ್ತು ಚೆನ್ನಾಗಿ ಬರುತ್ತೆ.
ನೋಡಿ ಕೇಸರಿ ಬಾತ್ ರೆಡಿಯಾಗಿತ್ತು.
ನೋಡಿ, ನಮ್ಮ ಮನೆಯವರಿಗೆ ಸರ್ವ್ ಮಾಡಿಕೊಟ್ಟೆ. ತುಂಬ ಚೆಂದ ಅನ್ನಿಸ್ತೈತೆ ಕಲರು.
ಉಪ್ಪಿಟ್ಟು, ಮೊಸರು, ಕೇಸರಿ ಬಾತ್ ತಗೋರಿ.
ನನ್ನ ಮಗ ಉಪ್ಪಿಟ್ಟು ಮಮ್ಮಿ ಅಂತ ತಿಂತಾ ಇದ್ದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕೊಂಡು ತಿಂತಾಯಿದ್ರು. ನಮ್ಮ ಮನೆಯವ್ರು ಬೈತಾಯಿದ್ರು.
ಮಾಡ್ತಾ ಇದ್ದಾಳೆ.
ಶ್ರದ್ಧಾ ಇಲ್ಲಿ ಪೂಜೆ ಮಾಡ್ತಾಯಿದ್ಲು. ಅವರಿಬ್ರಿಗೂ ಉಪ್ಪಿಟ್ಟಂದರೆ ಆಗಲ್ಲ, ಹಾಗಾಗಿ ನಾವು ಉಪ್ಪಿಟ್ಟು ತಿನ್ನಲ್ಲ, ಉಪ್ಪಿಟ್ಟು ತಿನ್ನಲ್ಲ ಅಂತಲೇ ಹೇಳ್ತಾಯಿದ್ರು. ಕೊನೆಗೂ ಶ್ರದ್ಧಾ ಉಪ್ಪಿಟ್ಟು ತಿಂದೇ ಇಲ್ಲ. ಹಾಗಾಗಿ ಅವಳಿಗೆ ಮತ್ತೆ ಹಾಲು ರಕ್ಸು ಇತ್ತು, ಅದೇ ತಿಂದ್ಕೊಂಡು ಫ್ರೆಂಡ್ ಮನೆಗೆ ಆಟ ಆಡೋಕ್ಕೆ ಹೋದ್ಲು.
ನೋಡ್ರಿ, ಸಾಯಂಕಾಲ ದೀಪ ಹಚ್ಕೊಂಡು ಹೊರಗೆ ಹೊಸಲಿಗೂ ದೀಪ ಹಚ್ಚಿದೆ.
ಸಾಯಂಕಾಲ ಆದಮೇಲೆ ಮತ್ತೆ ನಾವು ದೀಪ ಎಲ್ಲ ಹಚ್ಕೊಂಡು ಮಳೆ ಬೀಳ್ತೈತು, ಸಖತ್ತು ಮಳೆ ಬಿತ್ತು.
ನೋಡ್ರಿ, ಹೊಸ್ಲಿಗೆ ಪೂಜೆ ಹಚ್ಚಿ ಮಾಡಿ ದೀಪ ಹಚ್ಚಿದ್ದೀನಿ. ಆಚೆ ಮಳೆ ಬರ್ತೈತೆ.
ಮಳೆ ಬೀಳ್ತೈತಂತ ಆ ಕಡೆ ದೀಪ ಹಚ್ಚಿರಲ್ಲ.
ಬರೀ ಚಲ್ಕೊಂಡೆ. ಶ್ರದ್ಧಾ ಏನೋ ಸ್ಕೂಲ್ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ಅದಕ್ಕೆಲ್ಲ ತೆಗ್ದು ಮಾಡ್ಕೊತಾ ಇದ್ದಾಳೆ.
ಶ್ರದ್ಧಾಗೆ ಮತ್ತೆ ಪ್ರಾಜೆಕ್ಟ್ ಐತೆ ಮಮ್ಮಿ ಅಂತ ಮೆಸೇಜ್ ಹಾಕಿದ್ರು. ಪ್ರಾಜೆಕ್ಟ್ ಮಾಡ್ಕೊಂಡು ಕೂತಿದ್ಲು.
ಶ್ರದ್ಧಾ ಈ ಥರ ಡ್ರೆಸ್ ಹಾಕ್ಕೊಂಡಿದ್ದಾಳೆ, ಬ್ಯಾಗಿ ಪ್ಯಾಂಟ್.
ನೋಡ್ರಿ, ಡ್ರೆಸ್ ಈ ಥರ ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದಾಳೆ. ಹೇಗೆ ಕಾಣ್ತೈತೆ ಅಂತ ಅದು ಕಮೆಂಟ್ ಮಾಡಿ. ಅವಳು ಹೇರ್ ಸ್ಟೈಲ್ ಎಲ್ಲ ಸಿಂಪಲ್ ಹಾಕೋತಾಳೆ. ನಾನು ಒಂಥರ ಡಿಸೈನ್ ಹಾಕ್ತೀನಿ ಬಾರಮ್ಮ ಅಂದರೆ ನಂಗೆ ಬೇಡ ಅಂತಾಳೆ. ಅದರಿಂದ ನೋಡಿ, ನಾನು ಸಾಯಂಕಾಲ ಮಿಕ್ಸರ್ ಹಾಕ್ಕೊಂಡು ತಿಂತಾಯಿದ್ನು. ಅವರಪ್ಪ ತೆಳಗೆ ಕುತ್ಕೊಂಡು ತಿನ್ನೋಬಾರೆ ಅಂತಂದರೆ ಅಷ್ಟೇ ತೆಳಗೆ ಚೆಲ್ಲೇ ಬಿಡ್ತು.
ಅರೆ ಕಾಲ್ ಮೇಲೆ ಯಾಕೆ ಕೂಡ್ತೀರಿ, ಸೈಡಿಗೆ ಕೂಡು.
ಅವಳು ಅವ್ರ ಅಪ್ಪನ ಕಾಲ ಮೇಲೆ ಹೋಗಿ ಕುತ್ಕೋತಾ ಇದ್ಲು.
ನಾನು ಇವಾಗೇ ಸ್ವಲ್ಪ ಟೀ ಇಟ್ಕೊಂಡಿದ್ದೀನಿ, ಟೀ ಕುಡಿತೀನಿ.
ನಾನು ಅಡುಗೆ ಮಾಡೋಕ್ಕಂತ ಬಂದೆ.
ಟೀ ಕುಡ್ದು
ಸ್ವಲ್ಪ ಟೀ ಇಟ್ಟು ಕುಡ್ದು ಆಮೇಲೆ ರೊಟ್ಟಿ ಪಲ್ಯ ಎಲ್ಲ ಮಾಡ್ಕೊಂಡು ಏನು ಮಾಡೋದು ಅಂತ ನೋಡ್ತಾ ಇದ್ದೆ.
ರೊಟ್ಟಿ ಬೇಕಂತೆ. 2 ದಿವಸ ರೊಟ್ಟಿ ಮಾಡಿಲ್ಲ, ಅದಕ್ಕಾಗಿ ರೊಟ್ಟಿ ಮಾಡಿಲ್ಲ ನನಗೆ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಟೀ ಕುಡಿತೀನಿ.
ಟೀ ಕುಡ್ದು ಅಡುಗೆ ಮಾಡೋಣ ಅಂತ ಟೀಗಿಟ್ಟಿದ್ದೆ. ಮತ್ತು maroon colour dress colour white ಇದ್ದರೆ ಚೆನ್ನಾಗಿ ಕಾಣುತ್ತೆ. ವೈಟ್ ಅಂತಿದ್ದವರಿಗೆ ಎಲ್ಲ ಕಲರ್ ಇದ್ದವರಿಗೂ ಇಷ್ಟ ಆಗುತ್ತೆ ಮೆರೂನ್ ಕಲರು. ಹಾಗಾಗಿ ನಾನು ಟೀ ಕುಡಿತಾನೆ ರೊಟ್ಟಿ ಮಾಡಿ ಅಡುಗೆ ಮಾಡಿ ರೆಡಿಯಾಗಿತ್ತೆ. ಹಿಟ್ಟಿನ ಪಲ್ಯ, ಬೇಳೆ ಸಾರು, ಅನ್ನ ಮಾಡಿದ್ದಾಯಿತು ನೈಟ್ ಊಟಕ್ಕೆ. ಹಾಗಾಗಿ ನಮ್ಮ ಕಡೆ ಇದು ಹಿಟ್ಟಿನ ಪಲ್ಯ ಅಂತೀವಿ, ಹಿಟ್ಟುಗಟ್ಟು ಪಲ್ಯ ಅಂತೀವಿ. ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಕಡೆ ಉತ್ತರ ಕರ್ನಾಟಕದ ಶೈಲಿ ಊಟ ಇದು. ಹಾಗಾಗಿ ಹೇಗೆ ಬಂದಿತ್ತಂತನೂ ಕಮೆಂಟ್ ಮಾಡಿ. ನೀವು ಮಾಡಿ ರೆಸಿಪಿ ಬೇಕಂದರೆ ತಿಳಿಸಿ, ಮಾಡಿ ಇನ್ನೊಂದು ಸರ್ತಿ ತೋರಿಸ್ತೀನಿ ನಾನು ಹಿಟ್ಟು ಪಲ್ಯ. ಹಾಗಾಗಿ ರೊಟ್ಟಿ ಜೊತೆ ಸಖತ್ತಾಗಿ ಕಾಂಬಿನೇಷನ್ ಇರುತ್ತೆ. ಇದು ಮಧ್ಯಾಹ್ನ ಮಾಡಿದ್ದು ಬೇಳೆ ಸಾರು. ನೈಟ್ ಊಟಕ್ಕೆ ನಮ್ಮ ಮನೆಯವರಿಗೆ ಹಾಕಿ ಕೊಡ್ತಾಯಿದ್ದೀನಿ ಬೇಳೆ ಸಾರು. ಹಾಗಲಕಾಯಿ ಪಲ್ಯ ಮಾಡಬೇಕು ಅಂದ್ಕೊಂಡೆ. ಆಮೇಲೆ ತಿರುಗಿ ಇದು ಸ್ವಲ್ಪ ಒಂದು ಟೀ 2 ಸ್ಪೂನಷ್ಟು ಕಡಲೆ ಹಸಿಟ್ಟಿತ್ತು, ಸುಮ್ಮನೆ ಅಲ್ಲಿ ತಿಕ್ಕು ಇಲ್ಲಿ ತಿಕ್ಕು ಅಂತ ಆಗುತ್ತೆ ಅಂತಂದು ಮಾಡಿದ್ದಾಯಿತು. ಹಾಗಲಕಾಯಿ ತಂದಿದ್ದಲ್ಲೇ ಫ್ರಿಜ್ಜಲ್ಲೇ ಉಳಿದಿತ್ತೆ. ಇದು ನೆಕ್ಸ್ಟ್ ಡೇ ದಿವಸ.
ನೋಡಿ ಫ್ರೆಂಡ್ಸ್, ಅಮ್ಮ ಬ್ರೇಕ್ಫಾಸ್ಟ್ಗೆ ಚಪಾತಿ ಮತ್ತು ನ್ಯೂಟ್ರೆಲ್ಲ ಹಾಕ್ಕೊಟ್ಟಿದ್ದಾರೆ.
ಸೊ ಗುರುವಾರದಿಂದ ಸ್ಕೂಲ್ ಸ್ಟಾರ್ಟ್ ಆಯಿತು. ದೀಪಾವಳಿ ಹಬ್ಬ ಕೊಟ್ಟಿದ್ದು.
ಸ್ಕೂಲ್ಗೂ ಅಷ್ಟೇ. ಇಲ್ಲಿ ಶ್ರದ್ಧಾ ಚಪಾತಿ ಮತ್ತು ಟೀ ಜೊತೆ ಕುಡಿತವಳೆ.
ಮಾರ್ನಿಂಗ್ ನನಗೆ ಚಪಾತಿ ನ್ಯೂಟ್ರಲ ಕ್ರೀಮ್ ಹಾಕ್ಕೊಂಡು ತಿಂತೀನಿ.